ಸುದೀಪ್ ಹಾಗೆ ದರ್ಶನ್ ಅವರನ್ನು ಜೋಡೆತ್ತು ಅಂತ ಹೇಳಿ ಯಾವಾಗಲೂ ಡೈರೆಕ್ಟರ್ ಪ್ರೇಮ್ ಅವರು ಹೇಳ್ತಾನೆ ಇರ್ತಾರೆ. ಅದಕ್ಕೆ ಅವರಿಬ್ಬರ ಸ್ನೇಹ ಕಾರಣ ಆಗಿತ್ತು. ಈಗ ಅವರಿಬ್ಬರ ಮಧ್ಯೆ ಸ್ನೇಹ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಅವರಿಬ್ಬರ ಫ್ಯಾನ್ಸ್ಗಳು ಮಾತ್ರ ಪ್ರತಿ ಬಾರಿನೂ ವಾರ್ ಮಾಡ್ತಾನೆ ಇರ್ತಾರೆ. ಈಗಲೂ ಕೂಡ ಅಂಥದ್ದೊಂದು ವಾತಾವರಣ ಸೃಷ್ಟಿಯಾಗಿದೆ. ಈ ಬಗ್ಗೆ ಮಾತ್ರ ನಮ್ಮ ಜೊತೆಗೆ ಡೈರೆಕ್ಟರ್ ಪ್ರೇಮ್ ಇದ್ದಾರೆ, ಏನು ಹೇಳ್ತಾರೆ ಕೇಳೋಣ. ಇಬ್ಬರಿಗೂ ಕೂಡ ಆಪ್ತರಾಗಿದ್ದಂಥವ್ರು ಪ್ರೇಮ್ ಅವರು. ಸರ್, ಕಳೆದ ಎರಡು ಮೂರು ದಿನಗಳಿಂದ ನೋಡ್ತಾ ಇದ್ದೀರಿ ಸ್ಯಾಂಡಲ್ವುಡ್ನಲ್ಲಿ ಏನು ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ ಹೇಳಿ, ನೀವೇನು ಹೇಳ್ತೀರಿ ಈ ಒಂದು ಫ್ಯಾನ್ಸ್ಗಳ ಮಧ್ಯದ ವಾರ್ ಬಗ್ಗೆ?
ಈ ಅದು ವಾರ್ಗೇರೆ ಅಂತ ಏನಿಲ್ಲಪ್ಪ, ಯಾಕೆ ಸುಮ್ಮನೆ ವಾರ್ ಅಂತ ನಾವು ನಾವು ಕತೆ ಕಟ್ಕೋಬೇಕು ಅದನ್ನ. ವಾರ್ ಅಂತ ಏನಿಲ್ಲ ಬ್ರದರ್, ಅದು ವಾರ್ ಮಾಡ್ತಾ ಇರೋದು ಪೈರಸಿ ಬಗ್ಗೆ ಅಂತ. ಯಾಕಂದರೆ ನಾನು ನಿಮ್ಗೆ ಗೊತ್ತಿರಬೇಕು ಮಗನೇ ವಿಜಯ್, ವಿಲನ್ ಟೈಮಲ್ಲಿ ಸಿಕ್ಕಾಪಟ್ಟೆ ಪೈರಸಿ ಮಾಡಿದ್ರು. ಆವಾಗ ನಾನು ಟೂ ಮಚ್ ಅಂದರೆ ತುಂಬ ಹರ್ಟಾಗಿ ನಾನು ಮೀಡಿಯಾ ಮುಂದೆ ಫಸ್ಟ್ ಟೈಮು ಆ ಥರ ತುಂಬ ರೆಬಲಾಗಿ ಮಾತಾಡಿದ್ದು ಎಲ್ಲರಿಗೂ ಗೊತ್ತಿದೆ. ಬೇಕಾದ್ರೆ ನೀವು ಅದನ್ನು ತೆಗೆದು ನೋಡ್ಬೋದು, ಪ್ರತಿಯೊಬ್ಬರಿಗೂ ಗೊತ್ತಿದೆ, ನೀನು ಇದ್ದೆ ಆ್ಯಕ್ಚುಲಿ ಆವಾಗ. ಏನಕ್ಕೆ ಅಂದರೆ ನಮ್ಮ ನಮ್ಮಲ್ಲಿ ನಮ್ಮ ನಮ್ಮಲ್ಲೇ ಕಾಲು ಎಳ್ಕೊಂಡು ನಾವು ನಾವೇ ಪೈರಸಿ ಮಾಡ್ಕೊಂಡು ನಾವು ನಾವೇ ಇದು ಮಾಡ್ತಾಯಿದ್ದೀರಾ, ಹಂಗೆ ಮಾಡಬೇಡಿ ಮುಡೆ ಮಕ್ಕಳ ಬಡಿ ಮಕ್ಕಳ ಅಂತ ನಾನು ಆವಾಗ ಕೂಗಿ ಹೇಳ್ಕೊಂಡು ಅದನ್ನೊಂದು ನಾಲ್ಕೈದು ಜನನ ತೊಗೊಂಡೋಗ್ಬಿಟ್ಟು ಸ್ಟೇಷನ್ಗೆ ಹಾಕಿಸ್ದೆ. ಬಿಡಲಿಲ್ಲ ಅವಾಗ. The first time ಮಾಡಿದ್ದು ನನ್ನ ಕೆಲಸ ಏನಂತ, ನನಗೆ ಅದು ತುಂಬ ಹರ್ಟ್ ಆಗೋಯ್ತು. ಏನಕ್ಕೆ ಅಂದರೆ ಅಷ್ಟು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು, ಆವಾಗ ನಲ್ವತ್ತು ಕೋಟಿ, ಓಕೆ, ಸೊ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ತಗೊಂಬಂದ್ಬಿಟ್ಟು ಒಬ್ಬ ಪ್ರೊಡ್ಯೂಸರು ನಮ್ಮನ್ನು ನಂಬ್ಕೊಂಡು, ಒಬ್ಬ ಹೀರೋ ನಂಬ್ಕೊಂಡು, ಒಬ್ಬ ಡೈರೆಕ್ಟರ್ ನಂಬ್ಕೊಂಡು ತಗೊಂಬಂದ್ಬಿಟ್ಟು ಸಿನಿಮಾ ಬಂಡವಾಳ ಹಾಕ್ಬಿಟ್ಟು ಈ ಥರ ಹಿಂಗೆ ಮಾಡ್ಬಿಟ್ಟಾಗ ನೋವಾಗ್ಬಿಡ್ತದೆ ಮಗನೇ. ಸೊ ಆ ಥರ ಮಾಡಬೇಡಿ ಅನ್ನೋ ದೃಷ್ಟಿಲಿ ಆವಾಗಿನಿಂದ ನಾವು ಅದೇ ಪ್ಲ್ಯಾನಲ್ಲಿದ್ವಿ. ಸೊ ಅದರಲ್ಲೊಂದು ಐದು ಜನ ಹಾಕಿದ್ವಿ, ಅದು ಸ್ವಲ್ಪ ಕಮ್ಮಿ ಆಯಿತು. ಅದಾದಮೇಲೆ ಯಾರೂ ಮುಂದಕ್ಕೆ ಬರಲಿಲ್ಲ. ಈಗ ಫಿಲಿಮ್ ಚೇಂಬರ್ ಆಗಲಿ, ಬೇರೆ ಬೇರೆ ಇದನ್ನಾಗಲಿ, ಏನು ಇದ್ರ ಬಗ್ಗೆ ಏನು ಕನ್ಕ್ಲೂಸ್ ಅಂದರೆ ಏನು ಕ್ರಮ ಕೈಗೊಳ್ತಾರೆ ಅನ್ನೋದು ಯಾರಿಗೂ ಇವತ್ತಿನವರೆಗೂ ಗೊತ್ತಿಲ್ಲ. ಹೋಗಿ ಗೌರ್ಮೆಂಟವ್ರ ಹತ್ರ ಹೋಗಿ ಮಾತಾಡಿದ್ದೀರಾ, ಆಮೇಲೆ ಗೌರ್ಮೆಂಟ್ ಸಿ ಎಮ್ ಅದು ಸಿ ಎಮ್ ಚೆನ್ನಾಗಿದ್ದಾರೆ, ಎಲ್ಲಾದರೂ ಇದು ಮಾಡ್ತಾರೆ. ನಮ್ಮ ಸಿದ್ದರಾಮಯ್ಯವರಾಗಲಿ, ಡಿ ಕೆ ಅವರಾಗಲಿ ಪ್ರತಿಯೊಂದಕ್ಕೂ ಹೆಲ್ಪ್ ಮಾಡೇ ಮಾಡ್ತಾರೆ. ಹೋಗಿ ಅವ್ರನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಕರ್ಕೊಂಡು ಸೊ ಏನು ಮಾಡ್ಬೋದು, ಇದಕ್ಕೆ ಏನು ಸೊಲ್ಯೂಷನ್ ಕೊಡ್ಬೋದು, ಯಾಕಂದರೆ ಕನ್ನಡ ಸಿನಿಮಾ ಕನ್ನಡ ಸಿನಿಮಾಗೆ ಉದ್ಧಾರ ಆಗ್ಬೇಕಂಡ್ರಯ್ಯ ಅಂತ ಕುಂತ್ಕೊಂಡು ಮಾತಾಡಿದ್ರೆ ಫಿಲಿಮ್ ಚೇಂಬರ್ ಹೋಗಿ ಕುಂತ್ಕೊಂಡು ಮಾತಾಡಿ ಅದನ್ನು ಸೊಲ್ಯೂಷನ್ ಕಂಡುಹಿಡಿಬೇಕು. ಅಲ್ಲಿ ಅದು ನಡೀತಾ ಇಲ್ಲ. ಹಂಗನ್ಬಿಟ್ಟು ಏನು ಮಾಡೋಕ್ಕಲ್ಲ. ಸಿನಿಮಾ ರಿಲೀಸ್ ಟೈಮಲ್ಲಿ ಈಗ ನೀವು ನೋಡೇ ನೋಡಿದರೆ, ಬೆಳಗ್ಗೆ ನಾನು ಒಂದು ವಾಟ್ಸಪ್ಪಲ್ಲಿ ನಾನು ಅದನ್ನೇ ಹೇಳ್ತಿದ್ದೆ. ವಾಟ್ಸಪ್ಪಲ್ಲಿ ಒಂದು ಹುಡುಗ ನಂಗೆ ಮೆಸೇಜ್ ಕಳಿಸ್ದ, ಅದರಲ್ಲಿ ವಿಜಯ್ ಡೆವಿಲ್ ಇದೆ already picture, and coming soon ಅಂತ ಮಾರ್ಕ್ ಹಾಕಿದ್ದಾನೆ, ಕಮಿಂಗ್ ಸೂನ್ ಅಂತ ಫಾರ್ಟಿ ಫೈವ್ ಹಾಕಿದ್ದಾನೆ. ಓಕೆ, ಸೊ ಈ ಥರ ಸಿನಿಮಾಗಳು ಹಾಕ್ಬಿಟ್ಟಾಗ ಪಾಪ ಪ್ರೊಡ್ಯೂಸರ್ ಅನಾಥ ಆಗ್ಬಿಡ್ತಾನೆ ಮಗನೇ, ಪ್ರೊಡ್ಯೂಸರ್ ಹೋಗ್ಬಿಡ್ತಾನೆ. ಇಲ್ಲಿ ಡೈರೆಕ್ಟ್ರು ಏನು ಪ್ರಾಬ್ಲಮ್ ಆಗಲ್ಲ, ಹೀರೋಗೆ ಏನು ಪ್ರಾಬ್ಲಮ್ ಆಗಲ್ಲ, ನಿರ್ಮಾಪಕ ಸತ್ತೋಗ್ಬಿಡ್ತಾನೆ ಅಲ್ವಾ. ಸೊ ಅನ್ನದಾತ ಅಂತೀವಿ ಅವನ್ನ. ಸೊ ಆ ದೃಷ್ಟಿಯಿಂದ ಸೊ ನನಗೆ ತಿಳಿದ ಮಟ್ಟಿಗೆ, ನನಗೆ ಜ್ಞಾನ ಇದ್ದ ಮಟ್ಟಿಗೆ, ಸೊ ತಗೊಂಬಿಟ್ಟು ಸುದೀಪ್ ಅವ್ರು ಹೇಳಿರೋದು ಯುದ್ಧ ಮಾಡಬೇಕು ಅಂತ ಹೇಳಿರೋದು ಪೈರಸಿ ವಿರುದ್ಧವಾಗಿ. ನಾಟ್ಲಕ್ಕೆ ಪರ್ಸ್ನಲ್ ಯಾರ ಬಗ್ಗೆ ಆಗಲಿ, ಪರ್ಸ್ನಲ್ ಯಾರ ಬಗ್ಗೆ ಮಾಡ್ತೀರಾ? ಈಗ ಕನ್ನಡ ಸಿನಿಮಾ ವಿಜಯ್ ಅವ್ರು ಹೇಳ್ದಂಗೆ ಒಂದು ಒಂದು ಹಂತ ತಗೊಳ್ಳಿ, ಓಪನಿಂಗ್ ಸಿನಿಮಾ ಫಸ್ಟ್ ಡೇ ನಿಮಗೆ ಎಷ್ಟು ಜನ ಬರ್ತಾರೆ, ಆ ದುಡ್ಡು ಬರುತ್ತಾ ನಿರ್ಮಾಪಕನಿಗೆ? ಈಗ ಇವು ಬರುತ್ತಾ? ಬರ ಎಷ್ಟು ಕೋಟಿ ಖರ್ಚು ಮಾಡ್ತಿದ್ದೀವಿ ಹೇಳಿ? ನಿಯರ್ ಬೈ ಫಿಫ್ಟಿ ಹಂಡ್ರೆಡ್ ಕ್ರೋಸ್ವರೆಗೂ ಹೋಗ್ತಾ ಇದ್ದೀವಿ ಸಿನಿಮಾ ಇಂಡಸ್ಟ್ರಿ. ಈ ನಾವು ಮೊದಲೆಲ್ಲ ತೆಲುಗು ಇಂಡಸ್ಟ್ರಿ, ತಮಿಳ್ ಇಂಡಸ್ಟ್ರಿ ಹಂಗೆ ಹಿಂಗೆ ಅನ್ನೋರು, ಇವಾಗ ನಂಬರ್ ಒನ್ ಇನ್ ಕನ್ನಡ.
ವರ್ಲ್ಡಲ್ಲಿ ನೀವು ಎಲ್ಲೋದ್ರೂ ಈಕ್ವಲ್ ಆಗಿದ್ದೀವಿ ಎಲ್ಲ. ಬಾಂಬೆಲೇನೋ ಐವ ನೂರು ಕೋಟಿ ಖರ್ಚು ಮಾಡ್ತಾರೆ, ಇಲ್ಲೂ ಖರ್ಚು ಮಾಡ್ತಾಯಿದ್ದೀವಿ, ಹಂಗಿದೆ ಸಿನಿಮಾ. ಸೊ ಅಂಥದ್ರಲ್ಲಿ ಆ ಕಾಂಪಿಟೇಷನಲ್ಲಿ ಇದ್ದಾಗ ನಾವು ಸೊ ಅದನ್ನು ಕ ನಾವು ನಾವೇ ಪೈರಸಿ ಮಾಡ್ಕೊಂಡು ನಾವು ನಾವೇ ಇದು ಮಾಡ್ಕೊಂಡು ನ್ಯೂಸೆನ್ಸ್ ಮಾಡಬೇಡಿ ಅನ್ನೋ ಕಾರಣಕ್ಕೆ ಅವರು ಯುದ್ಧ ಯುದ್ಧ ಮಾಡೋಣ ಅಂತಂದರೆ ಯುದ್ಧದ ಪಡೆ ಕಟ್ಟೋಣ ಅಂತ ಯಾಕೆ ಹೇಳಿದ್ರು ಅಂದರೆ, ಅವರು ಕೆಲವರು ಪೈರಸಿ ಮಾಡಿದಾಗ ಅದಕ್ಕೆ ವಿರುದ್ಧವಾಗಿ ನಾವು ಅದನ್ನು ತೆಗಿಯೋಕ್ಕೋಸ್ಕರ ಯುದ್ಧ ಮಾಡೋಣ, ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿ ಅಂತ. ಒಬ್ಬ ವಿಡಿಯೋ ಮಾಡ್ತಿರ್ತಾನೆ, ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡ್ಬೇಕಾದ್ರೆ ಒಬ್ಬ ವಿಡಿಯೋ ಮಾಡ್ತೀನಂತೆ, ಪಕ್ಕದವನು ನೋಡ್ಬಿಟ್ಟು ನಮಗೆ ನನಗೂ ಶೇರ್ ಮಾಡು ಅಂದರೆ ಅದು ನಾನ್ಸೆನ್ಸ್, ತುಂಬ ನಾನ್ಸೆನ್ಸ್. ಅದೇ ಈ ವಿಡಿಯೋ ಮಾಡ್ಬೇಕಾದ್ರೆ ಪಕ್ಕದವನಿಗೊಬ್ಬ ತಲೆ ಮೇಲೆ ಹೊಡೆದು ಇಲ್ಲ ಸ್ಟೇಷನ್ ಗೀಷನ್ ಕೊಟ್ಟು ಇಲ್ಲಾಂದರೆ ಡಿಲೀಟ್ ಮಾಡೋ ನನ್ನ ಮಗನೇ, ಅದನ್ನ ಕನ್ನಡ ಸಿನಿಮಾ ಅಲ್ವಾ ನೋಡಯ್ಯ, ಪಿಕ್ಚರ್ ಚೆನ್ನಾಗಿಲ್ಲ ಅಂದ್ರೆ ಎದ್ದೋಗಿ ನೀನು, ಬೇಕಲ್ಲ ಸಿನಿಮಾ ಯಾಕೆ ನೋಡ್ತೀಯ ಅನ್ನೋದು ಬೈದು ಕಳಿಸೋದು ಓಕೆ. ಸೊ ಈ ಥರದ್ದು ಮಾಡಿ ನೀವುಗಳು ಅಂತ ಅಭಿಮಾನಿಗಳು ಕರೆ ಕೊಟ್ಟಿರೋದಾಗಲಿ. ಸೊ ಈ ವಿಷಯ ಅದು ಬಿಟ್ಬಿಟ್ಟು ಯುದ್ಧ ಮಾಡಿ ಯಾರ ಮೇಲೆ ಯುದ್ಧ ಮಾಡ್ತೀರಾ? ಕನ್ನಡ ಸಿನಿಮಾಗಳ ಮೇಲೆ ಏನು ಯುದ್ಧ ಮಾಡ್ತೀರಾ? ನಮ್ಮ ನಮ್ಮಲ್ಲಿ ನಾವು ಯುದ್ಧ ಮಾಡ್ಕೊಂಡು ಒಬ್ಬ ಅಣ್ಣ ತಮ್ಮದಿರ ಮನೇಲಿ ಇದ್ದೀವಿ ಅಂದರೆ ನಾವೇ ಹೊಡೆದಾಡ್ಕೊಂಡು ಸರ್ ನಮಗೆ ಲಾಸ್ ಅದು, ಬೇರೆಯವ್ರಿಗಂತೂ ಲಾಸ್ ಇಲ್ಲ. ಆ ಅರ್ಥದಲ್ಲಿ ಹೇಳಿದ್ದಾರೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ಬೇರೆ ಅರ್ಥದಲ್ಲಿ ಕಲ್ಪನೆ ಮಾಡ್ಕೊಳ್ಳೋದು, ಆಮೇಲೆ ಕಿರಿಕ್ ಮಾಡ್ಕೊಳ್ಳೋದು ಅದನ್ನೆಲ್ಲ ಮಾಡಬೇಡ್ರಪ್ಪ, ಇದು ಕನ್ನಡ ಸಿನಿಮಾ, ನಮ್ಮ ಸಿನಿಮಾಗಳು ಅಂತ ಹೇಳ್ತೀನಿ.
ಸರ್, ಸುದೀಪ್ ಅವರ ಸಿನಿಮಾಗಳು ಯಾವಾಗಲೇ ರಿಲೀಸ್ ಆಗಲಿ, ಅದು ಫಸ್ಟ್ ಶೋ ಮುಗಿತೋರಾಗಲೇ ಒನ್ ಒನ್ ಅವರಲ್ಲಿ ಹೊರಗಡೆ ಬಂದಿರುತ್ತೆ, ಪೈರಸಿ ಆಗಿರುತ್ತೆ. ವಿಲನ್ ಸಿನಿಮಾ ಆಗಿರ್ಬೋದು, ಮ್ಯಾಕ್ಸ್ ಕೂಡ ಅದೇ ಅನುಭವ ಆಗಿತ್ತು. ಹಿಂದಿನ ಹಲವಾರು ಅವರಿಗೆ ಹೆಚ್ಚು ಕಡಿಮೆ ಹೆಬ್ಬುಲಿ ಸಿನಿಮಾ ಟೈಮಿಂದ ಕೂಡ ಈ ಥರದ ಒಂದು ತೊಂದರೆನ ಅನುಭವಿಸ್ತಾನೆ ಬರ್ತಾ ಇದ್ದೀನಿ ಅಂತ ಸುದೀಪ್ ಅವರು ಸ್ಟೇಟ್ಮೆಂಟನ್ನು ಓಪನ್ ಆಗಿ ಹೇಳಿದ್ದಾರೆ. ಈ ಸರಿ ಮಾತ್ರ ನಾನು ತುಂಬ ಸ್ಟ್ರಾಂಗಾಗಿ ನಿಂತ್ಕೋತೀನಿ, ಯಾರನ್ನೂ ಕೂಡ ಬಿಡೋದಿಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಆದರೆ ಈ ಸ್ಟೇಟ್ಮೆಂಟ್ ಎಲ್ಲ ಹೋದಾಗ ಮ್ಯಾಕ್ಸ್ ಸಿನಿಮಾ ಬಂದ ಕೂಡ ಕೂಡ ಮೂರು ಜನ ಪೈರಸಿ ಮಾಡಿದಂಥವ್ರನ್ನ ಹಿಡಿದಿದ್ರು, ಅವ್ರಿಗೆ ಪನಿಷ್ಮೆಂಟ್ ಮಾಡೋದಕ್ಕೆ ಹೋದ್ರು. ನಂತರ ಸುದೀಪ್ ಅವ್ರನ್ನೇ ಹೋಗ್ಲಿ ಬಿಡಿ ಅಂತೇಳಿ ಬಿಟ್ಟು ಕಳಿಸಿದಂಥ ಉದಾಹರಣೆಗಳು ಕೂಡ ಇದೆ. ಹಾಗಾಗಿ ಸುದೀಪ್ ಅವ್ರ ಸಿನಿಮಾಗೆ ಯಾಕೆ ಈ ಥರ ಪರ್ಟಿಕ್ಯುಲರ್ ಆಗುತ್ತೆ ಅಂತೇಳಿ ನಿಮ್ಗೆ ಅಂತ ಅನ್ಸುತ್ತೆ?
ನಾಟ್ಲಕ್ಕೆ ಸುದೀಪ್ ಅವ್ರ ಸಿನಿಮಾಗೆ ಅಂತಿಲ್ಲ, ಅದು ಮಗನೇ ಸುಳ್ಳು, ಸುದೀಪ್ ಅವ್ರ ಸಿನಿಮಾಗೆ ಅಂತಿಲ್ಲ. ಕನ್ನಡ ಸಿನಿಮಾಗಳು ಸುಮಾರಾಗಿ ಈಗ ಡೆವಿಲ್ ಇದೆ ಕಂದ, ಅದರಲ್ಲಿ ಅದರಲ್ಲಿ ಆ ಸಿನಿಮಾದಲ್ಲಿ ಮಗನೇ ಡೆವಿಲು ಇದೆ, ಯಾವುದೋ ನನ್ನ ಇದರಲ್ಲಿ ನಾನು ಲಿಂಕ್ ಕಳಿಸ್ತೀನಿ, ಅದು ಇದೆ, ಡೆವಿಲು ಇದೆ. ಸೊ ಪ್ರತಿ ಸಿನಿಮಾಗಳಿಗೂ ಮಾಡೇ ಮಾಡ್ತಾರೆ ಮಗನೇ, ಅವ್ರದ್ದೊಂದು ಬಿಸ್ನೆಸ್ ಆಗ್ಬಿಟ್ಟಿದೆ ಅವ್ರದ್ದು. ಅದನ್ನು ತಡೆಗಟ್ಟಬೇಕಷ್ಟೇ ಬಿಟ್ಟರೆ not like ಅವ್ರಿಗೂ ಸಿನಿಮಾಗೆ ಅಂತೇನಿಲ್ಲ. ಕನ್ನಡ ಸಿನಿಮಾ ಪ್ರತಿ ಸಿನಿಮಾಗೂ ಇದ್ದೇ ಇದೆ. ಈಗ ಮೊನ್ನೆ ನಿಮಗೆ ಚೆನ್ನೈಲಿ ಒಬ್ಬನ ಹಿಡ್ದಾಕಿದ್ರು, ನಿಮಗೆ ಗೊತ್ತಿದೆ, ಯಾರೋನು ಯಾರು ಹಿಡಿಯೋಕ್ಕಾಗಲ್ಲ ಹಿಡಿಯೋಕ್ಕಾಗಲ್ಲ ಅಂದ್ಬಿಟ್ಟು ತಮಿಳು ಹ್ಯಾಕರ್ಸ್ನ ಹಿಡಿದು ಬಿಸಾಕಿದ್ರು. ಸೊ ಆ ಥರ ಇಲ್ಲೂ ಅಷ್ಟೇ ಹಿಡಿದು ಬಿಸಾಕಿದ್ರೆ ನಮ್ಮ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಸಾಕಷ್ಟು ಸ್ಟ್ರಾಂಗ್ ಇದೆ. ಹೋಗಿ ಕುಂತ್ಕೊಂಡು ಬ ಸಿ ಎಮ್ ಹತ್ರ, ಡಿ ಸಿ ಎಮ್ ಹತ್ರ ಎಲ್ಲ ಸಿ ಎಮ್ ಹತ್ರ ಕುಂತ್ಕೊಂಡು ಮಾತಾಡಿ ಚರ್ಚೆ ಮಾಡಿ ಮಾಡ್ಬೋದು. ಅದನ್ನ ನಮ್ಮ ಕೈಲಿದೆ ಅದು ಮಾಡೋದು. ಸೊ ನಾವು ಸುಮ್ಮನೆ ಊರು ತುಂಬ ಬ ಭಜನೆ ಮಾಡ್ಕೊಂಡು ಊರು ತುಂಬ ಮಾತಾಡ್ಕೊಂಡಿದ್ರೆ ವೇಸ್ಟು ಅಂತ ನಾನು ಹೇಳೋದು. ಸೊ ಅದ್ರ ಬಗ್ಗೆ not like ಒಂದು ಸಿನಿಮಾ, ಸೊ ಎಲ್ಲ ಸಿನಿಮಾಗೂ ಪ್ರಾಬ್ಲಮ್ ಇದ್ದೇ ಇದೆ ಅವ್ರದ್ದು.
ಸರ್, ಇನ್ನೊಂದು ಮುಖ್ಯವಾಗಿ ಕೇಳಬೇಕಂದ್ರೆ ದ ಸುದೀಪ್ ಅವರು ಯಾವುದೇ ಒಂದು ಒಳ್ಳೆಯ ಸ್ಟೇಟ್ಮೆಂಟ್ ಅಥವಾ ಅವ್ರು ಯಾವುದೋ ಒಂದು ಕಾಲ್ ಇಟ್ಕೊಂಡು ಒಳ್ಳೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಕೂಡ ಅದು ಸಡನ್ನಾಗಿ ದರ್ಶನ್ ಅವರ ಮೇ ಕಡೆಗೆ ಅವರ ಒಂದು ಫ್ಯಾನ್ಸ್ ಬೇಸ್ ಕಡೆಗೆ ತಿರುಗುತ್ತೆ ಅನ್ನೋ ಒಂದು ತಿರುಗಿಸುವಂಥ ಕೆಲಸಗಳು ಆಗ್ತಾ ಹೋಗ್ತಾ ಇರುತ್ತೆ. ಈ ಬಗ್ಗೆ ಏನು ಹೇಳ್ತೀರಿ?
ಏ ಇಲ್ಲವ ಪಾಪ ಅವರು ಸುದೀಪ್ ಅವ್ರಿಗೆ ನನಗೆ ತುಂಬ ಹತ್ತಿರ ಫ್ಯಾಮಿಲಿ ಮಗನೇ, ಇಬ್ಬರೂ ಇಬ್ಬರು ತುಂಬ ಕ್ಲೋಸ್ ಫ್ರೆಂಡು, ಇಬ್ಬರು ತುಂಬ ಚೆನ್ನಾಗೆ ಫ್ಯಾಮಿಲಿ ನನಗೆ. ಯಾವತ್ತೂ ಅಷ್ಟೇ ಅವರು ಇವ್ರ ಬಗ್ಗೆ ಮಾತಾಡ್ದವ್ರಲ್ಲ, ಇವರು ಅವ್ರ ಬಗ್ಗೆ ಮಾತಾಡ್ದವ್ರಲ್ಲ. ಸೊ ನಾನು ಅಲ್ಲಿ ಮಾತಾಡಿದಾಗ ಸೊ ಅವರು ಪಾಪ ಅವ್ರ ಸಿನಿಮಾ ನಡೀತಾ ಇದೆಯಾ, ಚೆನ್ನಾಗಿದೆ, ಓಕೆ ಗುಡ್. ದರ್ಶನ್ ಹತ್ರ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಓನ್ಲಿ ದರ್ಶನ್ ಅವ್ನ ಸಿನಿಮಾ ಮಾತ್ರ ಮಾತಾಡ್ತಾನೆ ಬಿಟ್ಟರೆ ಬೇರೆ ಯಾವ ಸಿನಿಮಾ ಬಗ್ಗೆ ಮಾತಾಡಲ್ಲ. ಆಮೇಲೆ ಬೇರೆ ಯಾರ ಬಗ್ಗೆನೂ ಮಾತಾಡೋಕ್ಕೆ ಹೋಗಲ್ಲ ಪಾಪ. ಸೊ ಅವೆಲ್ಲ ಸುಳ್ಳು, ಸುಮ್ಮನೆ ಇನ್ನೊಬ್ಬರ ಬಗ್ಗೆ ಮಾತಾಡ್ತಾರೆ, ಇನ್ನೊಬ್ಬರ ಬಗ್ಗೆ ಇದು ಮಾತಾಡ್ತಾರೆ, ಅದೆಲ್ಲ ಸುಳ್ಳು. ಸೊ ಯಾವತ್ತೂ ಇನ್ನೊಬ್ಬರ ಬಗ್ಗೆ ಆಗಲಿ, ಸುದೀಪ್ ಅವ್ರ ಬಗ್ಗೆ ಆಗಲಿ, ದರ್ಶನ್ ಮಾತಾಡಲ್ಲ, ದರ್ಶನ್ ಬಗ್ಗೆ ಸುದೀಪ್ ಮಾತಾಡಲ್ಲ. ಪಾಪ ಯಾಕೆ ನಾ ಇವ್ರು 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 ಇವರು ಕತೆ ಕಟ್ಕೊಂಡು ಅದನ್ನು ಇದು ಮಾಡೋದು? ಅವ್ರವ್ರ ಜಾಬ್ ಅವ್ರವ್ರು ಮಾಡ್ತಿದ್ದಾರೆ. ಅವ್ರವ್ರ ಸಿನಿಮಾ ಸಿನಿಮಾ ಅಂದಮೇಲೆ ಕಾಂಪಿಟೇಷನ್ ಇದ್ದೇ ಇರ್ತದೆ ಮಗನೇ. ಈಗ ನನ್ನ ಸಿನಿಮಾ ನಾನೇನಾದರೂ ಒಂದು ಹೊಲದಲ್ಲಿ ಏನಾದರೂ ಒಂದು ರಾಗಿ ಹಾಕಿದ್ರೆ ಪಕ್ಕದಲ್ಲಿ ನಾನು ಭತ್ತ ಬೆಳೆದಿರ್ತಾನೆ, ಇಲ್ಲ ನಾನು ರಾಗಿ ಹಾಕ್ಬಿಟ್ರೆ ಇವನಿಗಿನ್ನ ನಾನು ಚೆನ್ನಾಗಿ ಬೆಳಿಬೇಕು ಅಂತ ಬೆಳಿತೀನಿ. ಸೊ ಸಿಂಪಲ್, ಅವ್ರವ್ರ ಸಿನಿಮಾಗಳು ಅವ್ರವ್ರು ಇದು. ಯಾಕಂದರೆ ದುಡ್ಡು ಹಾಕಿರ್ತಾನೆ ನಿರ್ಮಾಪಕ, ಇವ್ರೊಂದು ಐವತ್ತು ಕೋಟಿ ಹಾಕಿರ್ತಾರೆ, ಅವರು ಐವತ್ತು ಕೋಟಿ ಹಾಕಿ ಅವ್ನು ನಾನು ದುಡ್ಡು ತೆಗಿಬೇಕು, ನನ್ನ ಹೆಸರು ಇರಬೇಕು ಅಂತ ಅವ್ನು ಫೈಟ್ ಮಾಡ್ತಾನೆ, ನನ್ನ ಹೆಸರು ಇರಬೇಕು ಅವ್ನು ಫೈಟ್ ಮಾಡ್ತಾನೆ. ಬಿಟ್ಟರೆ ಪರ್ಸ್ನಲಾಗಿ ಯಾವುದೇ ಜಿದ್ದಾಗಲಿ ಪರ್ಸ್ನಲಾಗಿ ಯಾವುದಿದೆ ನನಗೆ ತಿಳಿದ ಮಟ್ಟಿಗೆ ಅಲ್ಲಿಗೆ ಸಿನಿಮಾ ಫೈಟರ್ಸ್ ಅವರು ಅವರಿಬ್ಬರೂ is well good, ಒಂಥರ ಜೋಡೆತ್ತಿದ್ದಂಗೆ cinema fighters, not like a personal fighters.
ನೀವು ಇಬ್ಬರಿಗೂ ತುಂಬ ಆತ್ಮೀಯರಿದ್ದೀರಿ, ಹಾಗಾಗಿ ಇಬ್ಬರಿಗೂ ಸಿನಿಮಾಗಳನ್ನ ಮಾಡಿದ್ದೀರಿ, ಮತ್ತೆ ಮಾಡಬೇಕು ಅನ್ನೋದು ಕೂಡ ಯೋಚನೆಯಲ್ಲಿ ಇದ್ದೀರಿ, ಆ ಥರದ ಕೆಲಸಗಳು ಕೂಡ ಮಾಡ್ತಾ ಇರ್ತೀರಿ. ನಿಮ್ಗೆ ಯಾವತ್ತಾದರೂ ಇಬ್ಬರು ಹೀರೋಗಳ ಹೀರೋಗಳ ಫ್ಯಾನ್ಸ್ಗಳು ಇಲ್ಲ ನೀವು ಅವ್ರಿಗೆ ಮಾಡಬಾರ್ದು ಸಿನಿಮಾ ಅಥವಾ ಇವ್ರಿಗೆ ಮಾಡಬಾರ್ದು, ಆ ಥರದ್ದು ಏನಾದರೂ ಆಗಿದ್ದಿದೆಯಾ ಯಾವ್ದಾದ್ರು ಉದಾಹರಣೆ?
ಇಲ್ಲ ಇಲ್ಲ ಪಾಪ ಯಾವತ್ತೂ ಇಲ್ಲ, ಹಂಗೆ ಯಾವತ್ತೂ ಇಲ್ಲ, ಹಂಗೆ ಯಾವತ್ತೂ ಆಗ ಆಗೋದೂ ಇಲ್ಲ ನನಗೆ. ಏನಕ್ಕೆ ಏನಕ್ಕೆ ಅಂದರೆ ಸಿನಿಮಾ ಸುದೀಪ್ ಅವ್ರ ಸಿನಿಮಾ ನೋಡ್ತಾರೆ ದರ್ಶನ್ ಅವ್ರ ಫ್ಯಾನ್ಸ್ಗಳು, ದರ್ಶನ್ ಅವ್ರ ಸಿನಿಮಾ ನೋಡ್ತಾರೆ ಸುದೀಪ್ ಅವ್ರ ಫ್ಯಾನ್ಸ್ಗಳು. ಓಕೆ, ಹಿಂಗೆ ಈ ಸುದೀಪ್ ಅವ್ರ ಫ್ಯಾ ಇವರಿಬ್ಬರು ಸಿನಿಮಾ ನೋಡೋರು ಶಿವಣ್ಣನ ಫ್ಯಾನ್ಸ್ಗಳು, ಶಿವಣ್ಣನ ಸಿನಿಮಾ ನೋಡೋರು ಎಸ್ ಫ್ಯಾನ್ಸ್ಗಳು. ನಿಮಗೆ ಇಲ್ಲಿ ಯಾರೂ ಒಬ್ಬರು ಪರ್ಟಿಕ್ಯುಲರ್ ಫ್ಯಾನ್ಸ್ ಅಂತಿಲ್ಲ ಮಗನೇ. ಇಲ್ಲಿ ಕನ್ನಡ ಚಿತ್ರರಂಗ, ಕನ್ನಡ ಸಿನಿಮಾ ಓನ್ಲಿ ನಮ್ಮ ಸಿನಿಮಾಗಳು ಕನ್ನಡ ಸಿನಿಮಾ, ಎಲ್ಲರೂ ಫ್ಯಾನ್ಸ್ಗಳೇ, ಎಲ್ಲರಿಗೂ ಫ್ಯಾನ್ಸ್ಗಳೇ ಅದು. ಸೊ ಅದು ಇಂಪಾರ್ಟೆಂಟು.
ಇನ್ನೊಂದು ಫೈನಲ್ ಕ್ವಶನ್ ಕೇಳಬೇಕು, ಯಾಕಂದರೆ ನೀವು ವಿಜಯಲಕ್ಷ್ಮಿ ಅವರ ಜೊತೆಗೂ ಕೂಡ ನೀವು ಭೇಟಿ ಮಾಡಿರ್ತೀರಿ, ಮಾತಾಡಿ, ಯಾಕಂದ್ರೆ ದರ್ಶನ್ ಅವರ ಆತ್ಮ ಬಳಗದಾಗ ಅವ್ರ ಫ್ಯಾಮಿಲಿ ಕೂಡ ನೀವು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಇದ್ದೀರಿ. ಹಾಗಾಗಿ ವಿಜಯಲಕ್ಷ್ಮಿ ಅವರ ಮಾ ಮಾತು ಪರ್ಟಿಕ್ಯುಲರ್ ಯಾವುದೋ ಒಬ್ಬ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ತಾರೆ, ಮಾಧ್ಯಮದಲ್ಲಿ ಮಾತಾಡ್ತಾರೆ, ದರ್ಶನ್ ಇಲ್ಲದೇ ಇದ್ದಾಗ ಬೆಂಗಳೂರಲ್ಲಿ ಅವ್ರು ಇರೋದೇ ಇಲ್ಲ, ದರ್ಶನ್ ಅವರು ಬೆಂಗಳೂರಲ್ಲಿ ಇದ್ದಾಗ ಬೇರೆಯವ್ರು ಬೆಂಗಳೂರಲ್ಲಿ ಇರೋದೇ ಇಲ್ಲ ಅಂತ ಸ್ಟೇಟ್ಮೆಂಟ್ಗಳು ಕೊಡುವಂಥದ್ದು, ಇದ್ರ ಬಗ್ಗೆ ಪರ್ಟಿಕ್ಯುಲರ್ ನಿಮ್ಗೆ ಏನು ಅನ್ಸುತ್ತೆ ಈ ಸ್ಟೇಟ್ಮೆಂಟ್ ಬಗ್ಗೆ?
ಇಲ್ಲಪ್ಪ, ಅದು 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 ಪರ್ಸ್ನಲ್ ವಿಷಯ ನನಗೆ ಗೊತ್ತಿಲ್ಲ, I don't know, personal talk ನನಗೆ ಗೊತ್ತಿಲ್ಲ. ಈಗ ದರ್ಶನ್ ಅವರು ಯಾವುದೋ ಕಾರಣಾಂತರದಿಂದ ಒಳಗಡೆ ಇದ್ದಾರೆ, ಪ್ರಾಬ್ಲಮ್ ಆಗಿದೆ ಸಮಥಿಂಗ್. ಅಂದರೆ ಇವತ್ತೇನೋ ಸೂರ್ಯ ಮುಳುಗೋಗಿದ್ದಾನೆ ಅಂದರೆ ಸೂರ್ಯ ಮತ್ತೆ ಬೆಳಗ್ಗೆ ಆದರೂ ಹುಟ್ಟೆ ಹುಡ್ತಾನೆ. ಅದನ್ನು ಯಾವತ್ತು ಮನುಷ್ಯ ಒಬ್ಬ ಎಡವು ಬಿದ್ದ ತಕ್ಷಣ ನಾವು ಅವನ ಮೇಲೆ ಹೋಗಿ ಬೀಳೋದು ತಪ್ಪು. ಎಡವು ಬಿದ್ದ ತಕ್ಷಣ ಕೈ ತೆಡೆದು ಎತ್ತಿಡ್ದು ಮನು ಮನುಕುಲದ ಧರ್ಮ ಅಂತೀವಲ್ಲ ಹಂಗೆ. ಸೊ ಅದು ಯಾವ ವಿಷಯದಿಂದ ಯಾವ ಇದರಿಂದ ಮಾತಾಡಿದ್ರೆ ಗೊತ್ತಿಲ್ಲ. ಬಟ್ ಯಾಕೆಂದರೆ ಒಂದು ಹೆಣ್ಣು ಹೆಂಗಸಾಗಿ ಒಂದು ತಾಯಿ ಸ್ಥಾನದಲ್ಲಿದ್ದಾರೆ, ಆಮೇಲೆ ಒಂದು ಗಂಡ ಇದರಲ್ಲಿದ್ದಾರೆ, ಅವ್ರ ಎಮೋಷನ್ಸ್ ಅವ್ರಿಗೆ ಗೊತ್ತಿರ್ತದೆ, ನಮ್ಗೆ ಅದು ಗೊತ್ತಿರಲ್ಲ ಮಗನೇ. ಅದು ಯಾವ ಅರ್ಥದಲ್ಲಿ ಅವ್ರು ಮಾತಾಡಿದ್ರು ಸೊ ಅವ್ರಿಗೆ ಗೊತ್ತಿರುತ್ತೆ, I don't know. But ನನಗೆ ಒಟ್ಟಿಗೆ is well good family, ಪಾಪ ಅವರ ಎಮೋಷನ್ ಅವ್ರಿಗಿದೆ. ಸೊ ಅದಕ್ಕೆ ಏನು ಇದಿದೆ ಅದಕ್ಕೆ ನಾವು ಹೋಗಿ ನಿಂತ್ಕೋಬೋದು, ಸಪೋರ್ಟ್ ಮಾಡೋದು ಬಿಟ್ಟರೆ ಬೇರೆ ವಿಷಯ ನನಗೆ I don't know.
Sir, ನೀವು ಅಬ್ಸರ್ವ್ ಮಾಡಿರ್ತೀರ, ಈ ಕಾಟೇರ ಸಿನಿಮಾ ಬಂದಾಗ ಸುದೀಪ್ ಅವರು ಆ ಸಿನಿಮಾ ಬಗ್ಗೆ ಸೋಷಿಯಲ್ ಮೀಡಿಯಲ್ಲಿ ಟ್ವೀಟ್ ಮಾಡ್ತಾರೆ, ರಿವ್ಯೂ ಮಾಡ್ತಾರೆ, ತುಂಬ ಚೆನ್ನಾಗಿದೆ ಸಿನಿಮಾನು ಇದನ್ನ ರಿವ್ಯೂ ಮಾಡ್ತಾರೆ. ಆ ಸಿನಿಮಾದ ತುಂಬ ಚೆನ್ನಾಗಿ ಒಂದು ಒಳ್ಳೆ ಲೈನ್ ಬರೆದಿರ್ತಾರೆ. ಅದಾದ ನಂತರ ದರ್ಶನ್ ಅವ್ರ ಮೇಲೆ ಒಂದು ಚಪ್ಪಲಿ ಎಸೆದ ಇನ್ಸಿಡೆಂಟ್ ಬಂದಾಗ ಸುದೀಪ್ ಅವರು ಫಸ್ಟಿಗೆ ಧ್ವನಿ ಎತ್ತಾರೆ, ಇದು ಒಬ್ಬ ಕಲಾವಿದನಿಗೆ ಮಾಡಿದಂಥ ಅನುಭವ, ಈ ಥರದ್ದು ಮಾಡಬಾರ್ದು, ಇಂಥ ಕೆಲಸಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ ಅನ್ನುವಂಥ ಮಾತನ್ನೇ ಹೇಳ್ತಾರೆ. ಅದೇ ಸುದೀಪ್ ಅವರು ಎಲ್ಲ ಒಂದು ಅದು ಅವ್ರ ಸಿನಿಮಾದ ಪ್ರಮೋಷನ್ ಆ್ಯಕ್ಟಿವಿಟಿ ಸಂಬಂಧಪಟ್ಟಾಗೆ ಆ ಸಿನಿಮಾನ ಕಾಪಾಡ್ಕೊಳ್ಳೋದಕ್ಕೆ ಮಾತಾಡಿದಾಗ ಒಂದು ಬೇರೆ ಥರದ ವಾತಾವರಣ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಏನು ಅನ್ಸುತ್ತೆ ನಿಮ್ಮದ್ರಲ್ಲಿ ನೋಡಿದಾಗ?
ಅಲ್ಲ, ಅದು ಏನು ಮಾಡೋಕ್ಕಾಗಲ್ಲ. ಈಗ ಪ್ರತಿಯೊಬ್ಬರೂ ಹಿಂಗೆ ಇರಬೇಕು ಅಂತ ಏನು ರೂಲ್ಸ್ ಏನಿಲ್ಲ. ಯಾವುದೋ ಅವ್ರವ್ರ ಅವ್ರವ್ರ ಸಂದರ್ಭದಲ್ಲಿ ಏನೇನೋ ಆಗಿರ್ತವೆ, ಅದು ನನಗೆ ಅದು ಗೊತ್ತಿರಲ್ಲ ಅವ್ರವ್ರ ಸಂದರ್ಭದಲ್ಲಿ. ಸೊ ನಾನು ಹೇಳೋದು ನಿಮ್ಗೆ ಅದನ್ನೇ ಹೇಳಿದ್ದು ನಾನು, ಸುದೀಪ್ ಅವರು ಇನ್ನೊಬ್ಬರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. At the same time Darshan ಅಷ್ಟೇ ಪಾಪ ಇನ್ನೊಬ್ಬರ ಬಗ್ಗೆ ಯಾವತ್ತೂ ಕೆಟ್ಟದಾಗಿ ಮಾತಾಡ್ದೋನೇ ಅಲ್ಲ ಯಾವತ್ತೂ. ಸೊ ಆ ವಿಷಯ ಬಿಟ್ಟರೆ, ಸೊ ಇದು ಸಣ್ಣ ಪುಟ್ಟ ಅದು ಅದು I don't know, ನನಗೆ ಯಾರು ಕಿಡಿಗೇಡಿಗಳು ಮಾಡ್ತಾರೆ ಅದು ಅದು ಅದಕ್ಕೂ ನನಗೆ ಸಂಬಂಧನೇ ಇಲ್ಲ. ಅದು ಇನ್ ಇನ್ನರ್ ಇದೇ ಗೊತ್ತಿಲ್ಲ ನನಗೆ ಅದು. ಬಟ್ ನಾನು ಎರಡು ಎಲ್ಲರೂ ಒಗ್ಗಟ್ಟಾಗಿರಿ, ಎಲ್ಲರ ಸಿನಿಮಾಗಳನ್ನ ನೋಡಿ ಕನ್ನಡ ಸಿನಿಮಾ ಬೆಳೆಸಿ ಉಳಿಸಿ ಅಂತೀನಿ ಅಷ್ಟೇ ಮಗನೇ.
ಸರ್, ಫೈನಲಿ ಇಂಡಸ್ಟ್ರಿಯಲ್ಲಿ ಕನ್ನಡ ಸಿನಿಮಾ ಅಂತ ಬಂದಾಗ ಒಂದು ಗುಂಪು ಪೈರಸಿ ಮಾಡೋದಕ್ಕೆ ನಿಜವಾಗ್ಲೂ ಇದೆ ಅಂತ ಅನ್ಸುತ್ತೆ ನಿಮಗೆ? ಒಂದು ಗುಂಪಂತೂ ಇದೆ ಅಂತ ಅನ್ಸುತ್ತೆ ನಿಮಗೆ ಹೇಗೆ?
ಪೈರಸಿ ಹಂಡ್ರೆಡ್ ಪರ್ಸೆಂಟ್ ಗುಂಪಂತಿಲ್ಲ, ಒಂದು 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 ಗುಂಪು ಅಂತ ಯಾವತ್ತೂ ಬರಲ್ಲ. ಕನ್ನಡದವರು ಸಣ್ಣ ಪುಟ್ಟ ಈ ವಿಡಿಯೋಗಳು ಮಾಡೋದು ಅದು ಇವೆಲ್ಲ ಸುಮಾರು ನಾನ್ಸೆನ್ಸ್ಗಳು ನಡೀತಾ ಇರ್ತವೆ, ಅಂಥವನ್ನ ಅವಾಯ್ಡ್ ಮಾಡಿ ಅಂತ ಅಷ್ಟೇ. ಅವಾಯ್ಡ್ ಮಾಡಿಬಿಟ್ಟು ಸೊ ಅದಕ್ಕೆ ಅಪೋಸಿಟಿಗೆ ಇದ್ದೇ ಇದೆ. ಯಾರು ಪೈರಸಿನ ತಡೆಗಟ್ಟಕ್ಕಂತೂ ಈಗ ಇದ್ದೇ ಇದೆ. ಏನು ಕೂಗಾಡೋದು, ಹೊಡೆದಾಡೋದು, ಕಿರ್ಚಾಡೋದು ಏನು ಇಲ್ಲಕ್ಕೆ ಇಲ್ಲ. ಹಾಕಿದ ತಕ್ಷಣ ಡಿಲೀಟ್ ಆಗ್ತವೆ. ಅಷ್ಟು ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆ. ಮಾಡ್ತೀಯಾರ ಅದನ್ನ ಮಾಡ್ತೀಯಾರೆ. ಎಸ್ ಮಗನೇ, thank you ಕಂದ, thank you.
So ಇದಿಷ್ಟು ಡೈರೆಕ್ಟರ್ ಪ್ರೇಮ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆಗೆ ವಿಜಯ್ ಪಟದಾರ್, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.